ಬಾಬಾ ಸಾಹೇಬ್ರ ಒಂದು ಏಪ್ರಿಲ್ ಹದಿನಾಲ್ಕನೇ ದಿನ ಬಾಬಾ ಸಾಹೇಬ್ರು ಮಹಾರಾಷ್ಟ್ರ ಬಾಬಾ ಸಾಹೇಬರು ಮಹಾರಾಷ್ಟ್ರ ರತ್ನಗಿರಿ ಜಿಲ್ಲೆ ಜಿಲ್ಲೆಯಾದವರು.
ಡಾಕ್ಟರ್ ಬಾಬಾ ಸಾಹೇಬ್ರನ್ನು.
ಅಂಬಾವಾಡಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ, ಇನ್ನು ಸ್ವಲ್ಪ ಹತ್ರ ಬನ್ನಿ, ವಿಡಿಯೋ ಮಾಡ್ತಾ ವಿಡಿಯೋ ಮಾಡ್ತಾರೆ, ಸ್ವಲ್ಪ ಹತ್ರ ಬನ್ನಿ. ಅಂಬಾವಾಡಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಬಾಬಾ ಸಾಹೇಬರು ಇರ್ತಾರೆ, ಒಂದು ಪುಟ್ಟ ಹಳ್ಳಿಯಲ್ಲಿ.
కాదప్ప, కాదప్ప, ఏం కావాలా నింద?
ಅವರ ತಂದೆ ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ದಂಪತಿಗಳಿಗೆ ಹದಿನಾಲ್ಕು ಮಗನಾಗಿ ಹುಡ್ತಾರೆ. ಅವ್ರ ಮನೆಯಲ್ಲಿ ತುಂಬಾ ಬಡತನ. ಹದಿನಾಲ್ಕು ಜನ ಮಕ್ಕಳನ್ನು ಸಾಕ್ಬೇಕಾದ್ರೆ ಬಾಬಾ ಸಾಹೇಬ್ರವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತೇಳಿ ನಮ್ಗೆ ಅರ್ಥ ಆಗುತ್ತೆ. ನಾವೀಗ ಒಂದೆರಡು ಮಕ್ಕಳನ್ನು ಸಾಕೋದಕ್ಕೆ ಕೂಡ. ಆ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವ್ರ ತಾಯಿ ಐದು ವರ್ಷ ಈ ಮಗನಿಗೆ ಆಗಷ್ಟೊತ್ತಿಗೆ ತೀರ್ಕೊಬಿಡ್ತಾರೆ. ಅವರ ಸೋದರತ್ತೆ ಅವರನ್ನು ಸಾಕಿ ದೊಡ್ಡವರನ್ನಾಗಿ ಮಾಡಿ ಬೆಳೆಸ್ತಾರೆ. ಅವರು ತಂದೆ ಮಿಲಿಟ್ರಿನಲ್ಲಿ ಇರ್ತಾರೆ, ರಾಮೋಜಿ ಸಕ್ಪಾಲ್ ಅಂತ. ಅವರು ತೆಗೆದುಕೊಂಡು ಹೋಗಿ ಮಹಾರಾಷ್ಟ್ರ ಸತಾರ ಅಂತಕ್ಕಂಥ ಒಂದು ಶಾಲೆಯಲ್ಲಿ ಸೇರ್ತಾರೆ. ಆಗಿನ ಕಾಲಕ್ಕೆ ಅವರನ್ನ ಶಾಲೆಗೆ ಸೇರಿಸೋದಿಲ್ಲ, ಶಾಲೆಯಲ್ಲಿ ಸೇರಿಸೋದಿಲ್ಲ. ಯಾಕಂತ ಹೇಳಿದ್ರೆ ಅವರು ಮಹರ್ ಅಂತಕ್ಕಂಥ ಜಾತಿಗೆ ಸೇರಿದವರು, ಕಮ್ಮಿ ಜಾತಿಗೆ ಸೇರಿದಂಥವರು ಅಂತ ಹೇಳಿಬಿಟ್ಟು ಅವರನ್ನು ಸೇರಿಸೋದಿಲ್ಲ. ಬಾಬಾ ಸಾಹೇಬರು ಶಾಲೆ ಸುಮಾರು ನೂರಾರು ಮಕ್ಕಳು ಶಾಲೆಯಲ್ಲಿ ಕುಳಿತಿದ್ರೆ ಬಾಬಾ ಸಾಹೇಬರು ಬಾಗಿಲಲ್ಲಿ ಕುಳಿತು ಪಾಠವನ್ನು ಕೇಳ್ತಾರೆ. ಅದೇ ರೀತಿ ಬಾಬಾ ಸಾಹೇಬ್ರನ್ನ ಒಳಗಡೆ ಬಿಡೋದಿಲ್ಲ ಎಷ್ಟು ಕೇಳ್ಕೊಂಡ್ರು. ಆ ಕಾರಣಕ್ಕೆ ನೀನು ಒಳಗಡೆ ಕುಳಿತ್ಕೋಬೇಕಂದ್ರೆ ಒಂದು ಗೋಣಿ ಚೀಲವನ್ನು ತೆಗೆದುಕೊಂಡ್ಬಂದು ಕುಳಿತ್ಕೋಬೇಕು ಅಂತಾರ. ಬಾಬಾ ಸಾಹೇಬರು ಶಾಲೆ ಮನೆಯಿಂದ ಬರುವಾಗ ಒಂದು ಗೋಣಿ ಚೀಲವನ್ನು ತೆಗೆದುಕೊಂಡು ಬಂದು ಬ್ಯಾಗ್ನಲ್ಲಿ ಡೈಲಿ ತಗೊಬಂದು ಶಾಲೆಯಲ್ಲಿ ಒಂದು ಕೊಡಕಿನಲ್ಲಿ ಕುಳಿತುಕೊಂಡು ಪಾಠ ಕೇಳ್ತಾ ಇದ್ರು. ಆ ಕಾರಣಕ್ಕೆ ಅವ್ರಿಗೆ ಕುಡಿಯೋದು ಕೂಡ ಮೇಲ್ಗಡೆ ಈ ತರ ಮೇಲ್ಗಡೆ ಈ ತರ ನೀರನ್ನು ಎತ್ತಿಡ್ತಾ ಇದ್ರು. ಎರಡು ಕೈಯಿನೂ ಒಡ್ಡಿ ಈ ತರ ನೀರನ್ನು ಕುಡಿಬೇಕಾಗಿತ್ತು. ಅವ್ರಿಗೆ ಕಟಿಂಗ್ ಯಾರು ಮಾಡ್ತಾ ಇರ್ಲಿಲ್ಲ. ಅವ್ರ ಬಾವಿನಲ್ಲಿ ನೀರ್ ಸೇದ್ದು ಸೇದು ಕುಡಿದ್ರೆ ಕೂಡ ಅವರನ್ನ ಹೊಡಿತಾ ಇದ್ರು. ಮಳೆ ಬಂತು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ರು ಶಾಲೆಯಿಂದ ಹೋಗುವಾಗ ಒಂದು ಸೂರಿನ ಕೆಳಗೆ ನಿಂತ್ಕೊಳ್ತಾರೆ. ಆ ನಿಂತ್ಕೊಂಡಿರ್ತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನರು ಇವನು ಕಡಿಮೆ ಜಾತಿಗೆ ಸೇರಿದವನು ಮಹಾರ್ ಜಾತಿಗೆ ಅಂತೇಳಿ ಬಾಬಾ ಸಾಹೇಬ್ರನ್ನು ಹೊಡಿತಾರೆ. ಬಾಬಾ ಸಾಹೇಬ್ರು ಯಾವುದಕ್ಕೂ ತಲೆ ಕೆಡ್ಸ್ಕೊಳಲ್ಲ, ಯಾಕಂದ್ರೆ ಚಿಕ್ಕ ಮಗನು ಅವರು. ಆಗ ಆಗಿನ ಕಾಲಕ್ಕೆ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಓದ್ತಾ ಇರ್ತಾರೆ. ಅವರು ರಾತ್ರಿ ವೇಳೆ ಓದ್ಕೊಳ್ಳೋಕ್ಕೆ ಬೆಳಕಿಲ್ದೆ ಚೀಮೆಣ್ಣೆ ಬುಡ್ಡಿ ಬೆಳಕಿನಲ್ಲಿ ಬಾಬಾ ಸಾಹೇಬರು ಓದ್ಕೊಳ್ತಾ ಇದ್ರು. ಇಂಥ ರಸ್ತೆಯ ದೀಪದ ಕೆಳಗೆ ಬುಡ್ಡಿನಲ್ಲಿ ಎಣ್ಣೆ ಇಲ್ದಾಗ ಅವರು ಆ ರಸ್ತೆ ದೀಪದ ಕೆಳಗೆ ರಾತ್ರಿ ವೇಳೆ ಓದ್ಕೊಂತ ಇದ್ರು. ಅವ್ರು ಇರ್ತಕ್ಕಂಥ ಜಾಗ ಮುಂಬೈ ಅಂತಕ್ಕಂಥ ಡಬಾಕ್ ಚಾಳ ಅಂತಕ್ಕಂಥ ಒಂದು ಸ್ಲಮ್ ಏರಿಯಾನಲ್ಲಿ ಬಾಬಾ ಸಾಹೇಬರು ವಾಸವಾಗಿದ್ರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ.
ಅದಕ್ಕೆ ಅಲ್ಲಿರ್ತಕ್ಕಂಥ ರಾತ್ರಿ ಗಲಾಟೆ ಅಂತೇಳಿ ಅವ್ರ ತಂದೆ ಎಂಟು ಗಂಟೆ ಊಟವನ್ನು ಹಾಕ್ಸಿ ಅವ್ರಿಗೆ ಎರಡು ಗಂಟೆ ರಾತ್ರಿಗೆ ಓದ್ಕೋ ಅಂತೇಳಿ ಎಬ್ಬಿಸಿ ಕುಳಿಸ್ತಿದ್ರು. ಬಾಬಾ ಸಾಹೇಬ್ರಿಗೆ ಮದುವೆ ಮಾಡ್ಕೊಳ್ಳೋಕೆ ಕೂಡ ಜಾಗ ಕೊಡಿಲ್ಲ ಈ ದೇಶದಲ್ಲಿ. ಒಂದು ಮುಂಬೈ ದೊಡ್ಡದೊಂದು ಮೀನು ಮಾರ್ಕೆಟ್ ಇರ್ತದೆ, ಅದು ಒಂದು ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ. ಆ ಜಾಗದಲ್ಲಿ ಈ ಕೆಳ ಜಾತಿಯವರು ಮದುವೆ ಆಗಲು ಸಾಧ್ಯವಿಲ್ಲ. ಆ ಕಾರಣಕ್ಕೆ ಅವರು ರಾತ್ರಿ ವೇಳೆ ಹೋಗಿ ಒಂದು ಮೂರು ಗಂಟೆ ಸಮಯಕ್ಕೆ ಆ ಗಬ್ಬು ವಾಸನೆಯಲ್ಲಿ ಇವತ್ತು ಮದುವೆ ಮಾಡ್ಕೊಂಡ್ಬರ್ತಾರೆ. ಮೂರು ಗಂಟೆ ರಾತ್ರಿಗೆ ಜಗಲಿ ಕಲ್ಗಳ ಮೇಲೆ ಕುಳಿತು ಅದನ್ನ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿಲ್ಲ ಅಂದ್ರೆ ತಿರ್ಗಾ ಒದೆಗಳು ತಿಂತೀರಿ ಅಂತೇಳಿ ಮೂರು ಗಂಟೆ ರಾತ್ರಿಗೆ ಬಾಬಾ ಸಾಹೇಬರು ಮದುವೆ ಹಾಕಿ ಬಂದರು. ಬಾಬಾ ಸಾಹೇಬ್ರನ್ನ ಅವರು ಒಂದು ಸ್ಪಂಡಸ್ ಅಂಬೇಡ್ಕರ್ ಅಂತಕ್ಕಂಥ ಒಬ್ರು ಅವರು ಗುರುಗಳು, ಮೊದಲನೇ ಗುರುಗಳು. ಅವರು ಅವ್ರಿಗೆ ಪುಸ್ತಕ ಕೊಡಿಸಿ ಅವ್ರಿಗೆ ಊಟ ಕೊಡಿಸಿ ತುಂಬ ಜೋಪಾನವಾಗಿ ಒಬ್ಬ ಬ್ರಾಹ್ಮಣ ಒಬ್ಬ ಸ್ಪಂಡಸ್ ಅಂಬೇಡ್ಕರ್ ಅವರಿಗೆ ವಿದ್ಯಾಭ್ಯಾಸವನ್ನು ದಾರಿ ಎರೀತಾರೆ. ಅಂಬೇಡ್ಕರ್ ಅವರು ಸಾವಿರದ ಒಂಬೈ ಒಂಬೈನೂರ ಹನ್ನೆರಡರಲ್ಲಿ ಎಂ ಎ ಪದವನ್ನು ಮುಗಿಸ್ತಾರೆ. ಅವರು ಮಹಾರಾಜರು ಸಹಜವಾಗಿ ಗಾಡ್ಕವರ ಅಂತಕ್ಕಂಥ ಒಂದು ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ ಅವರಿಗೆ ಎಂ ಎ ಮಾಡಬೇಕಾದ್ರೆ. ಅದೇ ನಂತರ ಸಾರಿ ಬಿ ಎ ಅದೇ ಶಾಹು ಮಹಾರಾಜರು ಅವರಿಗೆ ಕೆಳಜಾತಿ ವರ್ಗದವರು ಅಂತ ಹೇಳಿಬಿಟ್ಟು ಅವರಿಗೆ ಸ್ಕಾಲರ್ಶಿಪ್ ಅನ್ನು ಕೊಟ್ಟು ಅಮೆರಿಕಕ್ಕೆ ಕಳಿಸ್ತಾರೆ ಬಾಬಾ ಸಾಹೇಬರಿಗೆ. ಆಗ ಅಮೆರಿಕಕ್ಕೆ ಹೋದಾಗ ನೀನು ವಿದ್ಯಾಭ್ಯಾಸ ಮುಗಿದ ನಂತರ ನಮ್ಮ ರಾಜರ ಆಸ್ಥಾನದಲ್ಲಿ ಒಂದು ಹತ್ತು ವರ್ಷ ಕೆಲಸವನ್ನು ಮಾಡ್ಬೇಕಂತೇಳಿ ಒಂದು ಅಗ್ರಿಮೆಂಟ್ಗೆ ಸಹಿಯನ್ನು ಹಾಕಿ ಕಳಿಸ್ಕೊಡ್ತಾರೆ. ಬಾಬಾ ಸಾಹೇಬರು ಸ್ಕಾಲರ್ಶಿಪ್ ಮುಗಿತದೆ. ಬಾಬಾ ಸಾಹೇಬರು B A, M A, P H D, M S C, L L B, bar at law, D Litt, D S C ಈ ಎಲ್ಲ ಈ ದೇಶದಲ್ಲಿ ಯಾರು ಓದಂಥ ಪುಸ್ತಕಗಳನ್ನು ಓದದಂಥವ್ರು ಬಾಬಾ ಸಾಹೇಬರು. ವಿದೇಶಗಳಲ್ಲಿ, ಈ ದೇಶದಲ್ಲಿ ಯಾರು ಓದಿಲ್ಲ. ಅಮೇರಿಕಾ, ಜಪಾನ್, ಲಂಡನ್ನಲ್ಲಿ ಬಾಬಾ ಸಾಹೇಬರು ಓದಿ ಬಂದಂಥವ್ರು. ಈ ದೇಶದಲ್ಲಿ ಯಾರು ಇದುವರೆಗೂ ಅಲ್ಲಿ ಓದಲಿಲ್ಲ. ಆ ಕಾರಣಕ್ಕೆ ಬಾಬಾ ಸಾಹೇಬರಿಗೆ ಅಲ್ಲಿಂದ ಅವರು ಒಂದು ಅಗ್ರಿಮೆಂಟ್ ಎಲ್ಲ ಮುಗೀತು. ಇಷ್ಟೆಲ್ಲ ಓದಿ ಬಾಬಾ ಸಾಹೇಬರು ಐವತ್ತು ಸಾವಿರ ಪುಸ್ತಕಗಳನ್ನ ಬಾಬಾ ಸಾಹೇಬರು ಓದಿದಂಥವ್ರು. ಬಾಬಾ ಸಾಹೇಬರು ಇರ್ಲಿಕ್ಕೆ ಮನೆ ಕಟ್ಕೊಳ್ಳಿಲ್ಲ, ಆ ಪುಸ್ತಕಗಳನ್ನು ಇಡ್ಲಿಕ್ಕೆ ಮುಂಬೈಯಲ್ಲಿ ಒಂದು ರಾಜಗೃಹವನ್ನು ಕಟ್ಟಿದ್ರು. ಒಂದು ದೊಡ್ಡದು ರಾಜಗೃಹ ಅಂದ್ರೆ ಅರಮನೆ, ಆ ಪುಸ್ತಕ ಇಡ್ಲಿಕ್ಕೆ ಕಟ್ಕೊಂಡ್ರು. ಅದೇ ತರ ಬಾಬಾ ಸಾಹೇಬರು ಈ ದೇಶಕ್ಕೆ ಒಂದು ಕುಡಿಯೋದಕ್ಕೆ ನೀರು ಕೊಡ್ತಾ ಇಲ್ಲ, ಕುಡಿಯೋದಕ್ಕೆ ನೀರು ಮುಟ್ಲಿಕ್ಕೆ ಕೊಡ್ತಾ ಇಲ್ಲ ಆಗಿನ ಕಾಲಕ್ಕೆ. ಅದಕ್ಕೆ ನೀರು ಬೇಕು ಅಂತೇಳಿ ಹೋರಾಟವನ್ನ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ದೇವಸ್ಥಾನಕ್ಕೆ ಪ್ರವೇಶವಿಲ್ಲ ಆಗಿನ ಕಾಲಕ್ಕೆ, ದೇವಸ್ಥಾನ ಕೂಡ ಬಿಡ್ಬೇಕು, ಎಲ್ಲ ಜಾತಿಯವರನ್ನ ಸಮಾನತೆಯಿಂದ ಕಾಣಬೇಕು ಅಂತ ಕೂಡ ಹೋರಾಟವನ್ನು ಮಾಡ್ತಾರೆ. ನೀವು ಇವತ್ತು ಹಾಕ್ತಾ ಇದ್ರಲ್ಲ ಓಟು, ಆ ಓಟು ಬಾಬಾ ಸಾಹೇಬರು ಲಂಡನ್ ದುಂಡು ಮೇಜಿನ ಸಭೆಯಲ್ಲೇ ಕುಳಿತು ಅವರು ಅಲ್ಲಿ ರಾಮ್ಸನ್ ಮೆಕ್ಡೊನಾಲ್ಡ್ ಅಂತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಹತ್ರ ಕುಳಿತು ಎಲ್ಲ ಇನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರು ಅಲ್ಲಿಗೆ ಹೋಗಿರ್ತಾರೆ.
ಈ ದಲಿತರು ಕೆಳಜಾತಿ ವರ್ಗದವರ ಪರವಾಗಿ, ಈ ದೇಶದ ಪರವಾಗಿ, ಈ ಜಾತಿಯ ಜನರು ನೂರ ಮೂವತ್ತು ಕೋಟಿ ಜನರಿಗೆ ಓಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರು ಲಂಡನ್ಗೆ ಹೋಗಿರ್ತಾರೆ. ಆ ಇನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರೆಲ್ಲ ಒಂದು ಕಡೆ ಆದ್ರೆ, ರಾವ್ ಬಹದ್ದೂರ್ ಶ್ರೀನಿವಾಸ ಮತ್ತು ಅಂಬೇಡ್ಕರ್ ಇಬ್ರು ಒಂದು ಕಡೆ. ಅದಕ್ಕೆ ನನ್ನ ಜನರಿಗೆ ನನ್ನ ಜನರಿಗೆ ಮೊದಲ ಕಾಲದಲ್ಲಿ ಬೆಳಿಗ್ಗೆ ಆದ್ರೆ ಬೀದಿ ಗುಡಿಸ್ಬೇಕು, ಚಪ್ಪಲಿ ಹೊಲಿಬೇಕು, ಮಡಿಕೆ ಮಾಡಬೇಕು, ಬೂಟ್ ಹೊಲಿಬೇಕು, ನನಗೆ ಏನು ಅವಕಾಶ ಇಲ್ಲ. ನನ್ನ ಜನಕ್ಕೆ ಐದು ಸಾವಿರ ವರ್ಷಗಳಿಂದ ಊರಿಂದ ಹೊರಗಡೆ ಹಂದಿ ನಾಯಿಗಳ ತರ ಅಲ್ಲಿ ಬದುಕ್ತಾ ಇದ್ದೀವಿ, ಅದಕ್ಕೆ ನನಗೆ ನೀನು ಓಟ ಕೊಡಬೇಕು ಅಂತೇಳಿ ರಾಮ್ಸೆ ಮೆಕ್ಡೊನಾಲ್ಡ್ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಅವ್ರ ಮಾತುಗಳನ್ನ ಎಲ್ಲ ಆಲೋಚನೆ ಮಾಡಿ ಅವರು ಅಲ್ಲಿಂದ ಓಟನ್ನು ತೆಗೆದುಕೊಂಡ್ಬಂದು ತಮ್ಮೆಲ್ಲರಿಗೂ ಕೊಡ್ತಾರೆ. ಓಟ್ ಅನ್ನೋದು ಒಂದು ತಲೆ, ಓಟ್ ಅನ್ನೋದು ಒಂದು ಪ್ರಾಣ. ಮೊದಲು ರಾಜರು ರಾಜರು ಆಳ್ತಾ ಇದ್ರು ಈ ದೇಶವನ್ನ. ಆವಾಗ ಯಾರಿಗೂ ಓಟ್ ಹಾಕಿಲ್ಲ, ಬರೀ ನಾಲ್ಕು ಸಾವಿರ ಜನಕ್ಕೆ ಮಾತ್ರ ಓಟ್ ಹಾಕಿತ್ತು. ದುಡ್ಡಿರೋರ್ಗೆ, ಭೂಮಿ ಇರೋರ್ಗೆ, ಟ್ಯಾಕ್ಸ್ ಕಟ್ಟಂತವ್ರಿಗೆ, ಇಷ್ಟು ಜನಕ್ಕೆ ನೀವು ಯಾರು ಈ ದೇಶದಲ್ಲೇ ಲೆಕ್ಕಕ್ಕಿಲ್ಲ ಅಂತದ್ದು ಇವತ್ತು ಬಾಬಾ ಸಾಹೇಬ್ರು ಅಲ್ಲಿ ಓಟನ್ನು ತೆಗೆದುಕೊಂಡು ಬಂದು ಈ ಭಾರತ ದೇಶದಲ್ಲಿ ನೂರು ಮೂವತ್ತು ಕೋಟಿ ಜನರಿಗೆ ಓಟ್ ಹಾಕೋ ಹಕ್ಕನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂತೇಳಿ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಜೀವನ ಹೇಗೆ ಹೋಗ್ತಾ ಇದೆ ಅಂತೆಲ್ಲ ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಬಾಬಾ ಸಾಹೇಬರು ಕಾರ್ಮಿಕರಿಗೆ, ಕಾರ್ಮಿಕರು ಹನ್ನೆರಡು ಗಂಟೆ ಕೆಲಸ ಮಾಡಬೇಕಾಗಿತ್ತು. ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಮಾಡಬೇಕಾಗಿತ್ತು. ಅದನ್ನು ಎಂಟು ಗಂಟೆಗೆ ಇಳಿಕೆ ಮಾಡ್ತಾರೆ. ಅವ್ರಿಗೆ ಪಿ ಎಫ್ ಕೊಡಬೇಕು, ಅವ್ರಿಗೆ ಕ್ಯಾಂಟೀನಲ್ಲಿ ಊಟ ಕೊಡಬೇಕು, ಅವ್ರ ತಲೆ ಮೇಲೆ ಹೆಲ್ಮೆಟ್ ಇರಬೇಕು, ಅವ್ರಿಗೆ ಬೋನಸ್ ಕೊಡಬೇಕು, ಅವ್ರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡಬೇಕು, ಅವ್ರಿಗೆ ಎಲ್ ಐ ಸಿ ಮಾಡಿಸ್ಬೇಕು ಅಂತೇಳಿ ಬಾಬಾ ಸಾಹೇಬರು ಕಾನೂನು ಮಂತ್ರಿ ಆಗಿದ್ದಾಗ ಈ ಬಾಬಾ ಸಾಹೇಬರು ಇದನ್ನ ಇದು ಮಾಡ್ತಾರೆ. ಆಗಿನ ಕಾಲಕ್ಕಿಂತ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೋಗಿ ಕಲ್ಲಿದ್ದಲು ಗಣಿನಲ್ಲಿ ಕಲ್ಲಿದ್ದಲನ್ನು ಹೊರಗೆ ತರ್ತಾ ಇದ್ರು. ಅದನ್ನು ನೋಡಿ ಈ ಗರ್ಭಿಣಿ ಹೆಂಗಸರು ಅವರು ಏನು ಹೊಟ್ಟೆ ಹಾಕೊಂಡು ಮಗುನ ಹೊಟ್ಟೆ ಒಳಗೆ ಎತ್ಕೊಂಡು ತಲೆ ಮೇಲೆ ಕಲ್ಲಿದ್ದಲು ಎತ್ಕೊಂಡ್ ಬರೋದನ್ನ ನೋಡಿ ಆ ಕಾಲಕ್ಕೆ ಬಾಬಾ ಸಾಹೇಬರು ಅದೆಲ್ಲ ಪರಿಶೀಲನೆ ಮಾಡಿ ಅವರಿಗೆ ಆ ಕಾನೂನನ್ನು ಮಾಡಿದ್ರು. ಬಾಲ್ಯ ಬಾಲ್ಯ ಬಾಲ ಕಾರ್ಮಿಕರ ಕೆಲಸ ಮಾಡಬಾರ್ದು ಅಂತ ಕಾನೂನು ಮಾಡಿದ್ರು. ಗರ್ಭಿಣಿ ಹೆಂಗಸರು ಕೆಲಸ ಮಾಡಬಾರ್ದು ಅಂತ ಹೇಳಿ ಕೆಲಸ ಮಾಡಿದ್ರು. ಈ ದೇಶದಲ್ಲಿ ಬಾಬಾ ಸಾಹೇಬರು ರೈತರಿಗೆ ರೈತರಿಗೆ ಈ ದೇಶದಲ್ಲಿ ಇರ್ತಕ್ಕಂಥ ಭೂಮಿ ಎಲ್ಲ ಸರೇ ಸಮಾನವಾಗಿ ಹಂಚಬೇಕು, ಈ ದೇಶದಲ್ಲಿ ಎಲ್ಲ ಸಮಾನರು, ಈ ದೇಶದಲ್ಲಿ ಎಷ್ಟೋ ಕೋಟಿ ಜನ ಭೂಮಿ ಇಲ್ಲ ಅಂತೇಳಿ ಕಷ್ಟಪಟ್ಟು ಅವರು ಬೆಳೆ ಬೆಳೆದಂಥ ಬೆಳೆಯನ್ನ ಸರ್ಕಾರ ತೆಗೆದುಕೊಂಡು ಅವ್ರಿಗೊಂದು ಒಂದು ನಿಗದಿಯನ್ನು ಫಿಕ್ಸ್ ಮಾಡಬೇಕು, ಅವ್ರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡಬೇಕು ಅಂತೇಳಿ ಬಾಬಾ ಸಾಹೇಬರು ಹೇಳಿದ್ರು. ಅದೇ ಈಗ ನೀವು ಓದ್ತಾ ಇರ್ತಕ್ಕಂಥರಲ್ಲ ಏನು ನಮ್ಮ ಮಕ್ಕಳು, ಆಗಿನ ಕಾಲಕ್ಕೆ ಹಾಸ್ಟ್ಲ್ಗಳು ಎರಡೇ ಹಾಸ್ಟ್ಲ್ ಇದ್ದಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ. ಆಗಿನ ಕಾಲಕ್ಕೆ ಬಾಬಾ ಸಾಹೇಬರು ಈ ದೇಶದ ಬಡ ಮಕ್ಕಳಿಗೆ ಹಾಸ್ಟ್ಲ್ಗಳನ್ನು ಕೊಡಬೇಕು ಅಂತೇಳಿ ಬ್ರಿಟಿಷ್ ಸರ್ಕಾರದ ಮೇಲೆ ಒತ್ತಡ ಹೇರಿ ಹಾಸ್ಟ್ಲನ್ನು ಕೊಡಿಸಿದ್ರು.
ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಯಾವುದೇ ಹಕ್ಕಿಲ್ಲ, ಒಂದು ಓಟ್ ಹಾಕೋ ಹಕ್ಕಿಲ್ಲ, ಉದ್ಯೋಗ ಇಲ್ಲ, ಮತ್ತೊಂದಿಲ್ಲ, ಯಾವುದಿಲ್ಲ. ಅವರಿಗೆ ತಂದೆಯ ಆಸ್ತಿಯಲ್ಲಿ ಭಾಗ ಕೊಡಬೇಕು, ತಾತನ ಆಸ್ತಿಯಲ್ಲಿ ಭಾಗ ಕೊಡಬೇಕು, ಗಂಡನ ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ಕೊಡಬೇಕು, ಶಿಕ್ಷಣ ಕೊಡಬೇಕು, ಉದ್ಯೋಗ ಕೊಡಬೇಕು, ಓಟ್ ಹಾಕೋ ಹಕ್ಕು ಕೊಡಬೇಕು ಅಂತೇಳಿ ಬಾಬಾ ಸಾಹೇಬರು ಈ ದೇಶದಲ್ಲಿ ಒತ್ತಾಯ ಮಾಡಿ ಪಾರ್ಲಿಮೆಂಟಲ್ಲಿ ಸಭೆಯಲ್ಲಿ ಇಟ್ಟಿದ್ರು. ಅವರ ಬಿಲ್ಲನ್ನು ಆಗಿನ ಕಾಲಕ್ಕೆ ಪಾಸ್ ಮಾಡಿದ್ದಕ್ಕೆ ಕಾನೂನು ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ಬಂದರು. ಬಾಬಾ ಸಾಹೇಬರು ಯಾವತ್ತು ಹಣಕ್ಕೆ ಆಸೆ ಪಡಲಿಲ್ಲ, ಕುರ್ಚಿಗೆ ಆಸೆ ಪಡಲಿಲ್ಲ, ಭೂಮಿ ಬೇಕಂತ ಆಸೆ ಪಡಲಿಲ್ಲ, ಬಂಗಾರ ಬೇಕು ಅಂತ ಆಸೆ ಪಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಆಗಬೇಕು, ಸಮಾನತೆಯಿಂದ ಬದುಕಬೇಕು, ಶೋಷಣೆ ಮುಕ್ತ ಆಗಬೇಕು, ಬಡವರಿಗೆ ಗುಡಿಸಲು ಮುಕ್ತ ಆಗಬೇಕು, ಅವ್ರಿಗೆ ವಿದ್ಯಾಭ್ಯಾಸ ಸಿಗಬೇಕು ಅಂತೇಳಿ ಬಾಬಾ ಸಾಹೇಬರು ಈ ಮೂಢನಂಬಿಕೆಗೆ ಬಲಿಯಾಗಿರ್ತಕ್ಕ ಬಲಿಯಾಗ್ತಕ್ಕಂಥ ಜನರನ್ನ ಬೀದಿಗೆ ತರಬೇಕು ಅಂತ ಯಾವತ್ತು ಆಸೆ ಪಟ್ಟಂಥವ್ರು ಬಾಬಾ ಸಾಹೇಬರು. ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರನೇ ತಾರೀಕು ಬಾಬಾ ಸಾಹೇಬರು ಸತ್ತಾಗ ಅವ್ರ ಹತ್ರ ಡೆಲ್ಲಿನಲ್ಲಿ ಸಾಯ್ತಾರೆ. ಡೆಲ್ಲಿಯಲ್ಲಿ ಸಾಯ್ತಾ ಇದ್ದಾಗ, ಸತ್ತೋಗಿದ್ದಾಗ ಅಲ್ಲಿಂದ ಬರ್ತಾರೆ, ಎಲ್ಲಿ ಮುಂಬೈಗೆ ತೆಗೆದುಕೊ ಬರಬೇಕು. ಆದರೆ ಬಾಬಾ ಸಾಹೇಬ್ರ ಜೋಬಲ್ಲಿ ಒಂದು ರೂಪಾಯಿ ಹಣ ಇಲ್ಲ. ಆದರೆ ಅವ್ರ ಬೀರುನಲ್ಲಿ ಮಾತ್ರ ಮುನ್ನೂರು ರೂಪಾಯಿ ಇತ್ತಂತೆ. ಈ ದೇಶದ ಕಾನೂನು ಮಂತ್ರಿ ಮುನ್ನೂರು ರೂಪಾಯಿ ಇಟ್ಕೊಂಡು ಜೀವ ಬಿಟ್ರಂತೆ. ಏನು ಆ ಜನ ಆ ಶರೀರವನ್ನು ತಂದು ಮುಂಬೈ ಒಂದು ಸಮುದ್ರ ದಂಡೆಯಲ್ಲಿ ಸುಮಾರು ಹತ್ತು ಲಕ್ಷ ಜನ ಸೇರಿ ಬಾಬಾ ಸಾಹೇಬ್ರನ್ನ ಮಣ್ಣು ಮಾಡ್ತಾರೆ. ಅವತ್ತು ರಾತ್ರಿ ಎಲ್ಲ ಮುಂಬೈ ಕತ್ತಲಾಗಿ ತುಂಬಿಟ್ಟಿರ್ತದೆ. ನಮ್ಮ ದೇಶದವರಲ್ಲ, ಇಡೀ ದೇಶದಲ್ಲಿ ನೂರ ಮೂವತ್ತು ದೇಶಗಳ ರಾಜರು ಕೂಡ ಅಲ್ಲಿಗೆ ಅಂಬೇಡ್ಕರ್ ಒಂದು ಮಣ್ಣು ಮಾಡುವುದಕ್ಕೆ ಎಲ್ಲರೂ ಆಗಮಿಸಿದ್ರು. ಅದಕ್ಕೆ ಬಾಬಾ ಸಾಹೇಬರು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ ಅಂದ್ರೂ ಕೂಡ ನಮಗೆ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೋಬೇಕು. ಇವತ್ತು ಬಾಬಾ ಸಾಹೇಬ್ರು ಇಲ್ಲ ಅಂತ ಹೇಳಿದ್ರೆ ಈ ದೇಶನೇ ಇಲ್ಲ. ನಮಗೆ ಸಂವಿಧಾನವನ್ನು ಬರ್ಕೊಟ್ಬಿಟ್ಟು ಹೋದ್ರು. ಈ ದೇಶ ನಡೀತಾ ಇರೋದು ಸಂವಿಧಾನದ ಅಡಿಯಲ್ಲಿ. ಒಂದು ನಿನಗೆ ನ್ಯಾಯ ಸಿಗ್ಬೇಕಂದ್ರೆ ಆ ಸಂವಿಧಾನದಲ್ಲಿದೆ, ನಿನಗೆ ಇವತ್ತು ಓಟ್ ಹಾಕೋ ಹಕ್ಕು ಸಿಗ್ಬೇಕಂದ್ರೆ ಇವತ್ತು ಅದರ ಅಡಿಯಲ್ಲಿದೆ. ಇವತ್ತು ಶಾಸಕಾಂಗ ಏನೇನು ಮಾಡಬೇಕು ಅಂತೇಳಿ ಕೂಡ ಅವರು ಮಾಡ್ಬೇಕಾದ್ರೆ ಎಲ್ಲ ಅದ್ರ ಮಧ್ಯದಲ್ಲಿದೆ. ಆ ಓಟ್ ಹಾಕೋ ಹಕ್ಕನ್ನು ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ಎಮ್ ಎಲ್ ಎಗಳು, ಎಂ ಪಿಗಳು, ಪಾರ್ಲಿಮೆಂಟ್ನಲ್ಲಿ ಇರ್ತಕ್ಕಂಥ ಮಿನಿಸ್ಟರ್ಗಳು, ಸಿ ಎಮ್ಗಳು, Z P chairman, P P member ಎಲ್ಲ ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಸರಿ ಸಮಾನವಾಗಿ ಇವತ್ತು ಇವತ್ತು ರಾಜರಾಗಿ ಬದುಕ್ತಾ ಇದ್ದಾರೆ. ಅವತ್ತು ಊರಿಂದ ಹೊರಗಡೆ ಇದ್ದವರು ಎಲ್ಲರೂ ಯಾವ್ದು ಹಕ್ಕಿಲ್ಲ, ನೀನು ಮಾತಾಡೋದಿಲ್ಲ. ಇವತ್ತು ಬಾಬಾ ಸಾಹೇಬರು ಇಷ್ಟೆಲ್ಲ ಕೊಟ್ಟಿದ್ರೆ ಕೂಡ ಬಾಬಾ ಸಾಹೇಬ್ರನ್ನ ನಾವು ಯಾವತ್ತು ಮರಿಬಾರ್ದು. ಎಲ್ಲ ಜಾತಿಯವರು ಈ ದೇಶದಲ್ಲಿ ಎಲ್ಲ ಜಾತಿಯವರು ಸಮಾನತೆಯಿಂದ ಸಹಬಾಳ್ವೆಯಿಂದ ಎಲ್ಲರೂ ಬದುಕಬೇಕು, ಅಣ್ಣ ತಮ್ಮಂದ್ರ ಥರ ಅಂತ ಹೇಳಿ ಬಯಸಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಈ ದೇಶದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಅವರು ಇಲ್ದಿದ್ದ ಕಷ್ಟಗಳನ್ನೆಲ್ಲ ನೋವನ್ನು ಅನುಭವಿಸಿ ನಮ್ಗೆ ಇಷ್ಟೆಲ್ಲ ತಂದುಕೊಟ್ಟಿದ್ದಾರೆ. ಅವರು ಅವರ ಹೆಂಡತಿ ರಮಾಬಾಯಿ ಹೇಳ್ತಾರೆ, ಪಾಪ ಆತನು ಓದಕ್ಕೆ ಹೋಗಿದ್ದಾಗ ಕಾಡಿಂದ ಸೌದೆ ತಂದು ಬಜಾರಲ್ಲಿ ಮಾರಿ, ನಾಲ್ಕು ಜನ ಮಕ್ಕಳು ಬಜಾರಲ್ಲಿ ಮಾರಿ ಸಗಣಿಯನ್ನು ತಂದು ಗೋಡೆ ಮೇಲೆ ತಟ್ಟಿ ಅದನ್ನು ಬಜಾರಲ್ಲಿ ಮಾರಿ ಮಕ್ಕಳನ್ನ ಸಾಕ್ತಾ ಇದ್ರು. ಆಗಿನ ಕಾಲಕ್ಕೆ ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಎಂ ಎಸ್ ಸಿ ಮಾಡಕ್ ಹೋಗ್ತಾರೆ. ಆ ಎಂ ಎಸ್ ಸಿ ಮಾಡಕ್ ಹೋದಾಗ ಹಣ ಇಲ್ದಿರಾಗುತ್ತೆ. ಮನೆಗೆ ಒಂದು ಪತ್ರ ಬರೀತಾರೆ, ಅಮ್ಮ ನನ್ಗೇನಾದ್ರೂ ಕಾಸಿದ್ರೆ ಕಳಿಸು ಅಂತೇಳಿ. ಇಲ್ಲಿ ಒಂದು ಹೆಣ್ಣು ಮಗು ಇರ್ತದೆ, ಹಿಂದೂ ಅಂತಕ್ಕಂಥ ಹೆಣ್ಣು ಮಗು ಬಾಬಾ ಸಾಹೇಬ್ರಿಗೆ. ಆ ಯಮ್ಮ ನಿಮೋನಿಯಾ ಜ್ವರದಿಂದ ಬಳಲ್ತಾ ಇರ್ತಾಳೆ. ಆಗ ಆ ಯಮ್ಮ ಗಂಡ ಅಮೇರಿಕಾದಿಂದ ಪತ್ರ ಬಂತು, ಪತ್ರ ನೋಡ್ಬೇಕಲ್ಲ ಮಗು ನೋಡ್ಬೇಕಾ, ನಾವಾದ್ರೆ ಏನ್ ಮಾಡ್ತಾ ಇದೀವಿ ಆಲೋಚನೆ ಮಾಡಿ. ಅದಕ್ಕೆ ನಾನು ಮಗು ತೀರ್ಕೊಂಡ್ರೂ ಪರವಾಗಿಲ್ಲ ಅಂತೇಳಿ ಆ ಯಮ್ಮ ಐನೂರು ರೂಪಾಯಿ ಕಾಸನ್ನ ಬಾಬಾ ಸಾಹೇಬರಿಗೆ ಟೆಲಿಗ್ರಾಮ್ ಅಲ್ಲಿ ಕಳ್ಸಿಕೊಡ್ತಾಳೆ. ಆ ಯಮ್ಮ ಇವತ್ತು ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಅಷ್ಟು ಸತ್ಯವ. ಆ ಯಮ್ಮ ಅವತ್ತು ಐನೂರು ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡಕ್ ಆಗ್ತಾ ಇಲ್ಲ, ಅಂಬೇಡ್ಕರ್ ಕೂಡ ಓದ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಅಂಬೇಡ್ಕರ್ ಓದಿಸಿದಂಥವ್ರು ಮಹಾರಾಜರು, ಶಾಹು ಮಹಾರಾಜರು ಈ ದೇಶಕ್ಕೆ ಅಂಬೇಡ್ಕರ್ ಯಾರಂತ ತಿಳಿಸ್ಕೊಟ್ರು. ಅದಕ್ಕೆ ನಾವು ಎಲ್ಲ ಜಾತಿ ಭೇದ ಧರ್ಮ ಎಲ್ಲ ಬಿಟ್ಟು ನಾವು ಇವತ್ತು ಈ ಗ್ರಾಮದಲ್ಲಿ ಈ ದೇಶದಲ್ಲಿ ಎಲ್ಲ ಸೇರಿದ್ದೀವಿ ಇವತ್ತಿನ ದಿನ. ಅದಕ್ಕೆ ನಾವು ಅಣ್ಣ ತಮ್ಮಂದ್ರಂತೆ ಬದುಕಬೇಕು. ಯಾವುದೋ ವೈಷಮ್ಯಗಳಿದ್ರೆ ಅವ್ರವ್ರಿಗೆ ಸೇರಿದ್ದು. ಈ ಕಾರ್ಯಕ್ರಮ ಬಂದಾಗ ಎಲ್ಲರೂ ಅಣ್ಣ ತಮ್ಮಂದ್ರಂತೆ ಅಣ್ಣ ಬದುಕಿ ಮುಂದೆ ಸಾಗ್ಬೇಕಂತ ಹೇಳ್ತಾ ಇಷ್ಟೊತ್ತು ಮಾತನಾಡ್ಲಿಕ್ಕೆ ನನಗೆ ಅವಕಾಶ ಮಾಡ್ಕೊಟ್ಟು ಮಾಡಿಕೊಟ್ಟಂತ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು, ನಮ್ಮ ಗ್ರಾಮಸ್ಥರು, ಅಣ್ಣ ತಮ್ಮಂದ್ರು, ತಂದೆ ತಾಯಿಗಳು, ಹಿರಿಯರಿಗೆ ನಾನು ವಂದನೆಗಳನ್ನು ಮಾಡ್ತಾ ಜೈ ಭೀಮ್.
ಜೈ ಭೀಮ್, ಜೈ ಅಂಬೇಡ್ಕರ್.
ಬಂಧುಗಳೇ, ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಮತ್ತು ಅವರ ಕಷ್ಟಗಳನ್ನು, ಆಗುಹೋಗುಗಳನ್ನು ಮತ್ತು ಅಂಬೇಡ್ಕರ್ ಅವರಿಂದ ನಮ್ಮ ಭಾರತದ ಜನತೆ ಮೇಲೆ ಏನು ಕೊಡುಗೆ ಕೊಡುಗೆ ಕೊಟ್ಟಿದ್ದಾರೆ, ಏನು ಪ್ರಭಾವ ಬೀರಿದೆ ಅಂತ ಹೇಳ್ತಕ್ಕಂಥ ಮುನಿರಾಜಣ್ಣವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ರಾಜ ಲೇ ರಾಜ. जानकारी ऐसा बात करना पता नहीं।
ಬಂಧುಗಳೇ, ನಾವು ಈ ಇವತ್ತಿನ ದಿನ ಏನು ಹೇಳ್ತೀವಿ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
जानकारी।